ಎಂಜಲು ನೆಕ್ಕೋರು ಎಲ್ಲ ಕಡೆ ನೆಕ್ಕಿ ಬಿಡ್ತಾರೆ. ಅವರಿಗೊಂದು ಸಂಸ್ಕೃತಿ ಇಲ್ಲ, ಸಂಪ್ರದಾಯ ಇಲ್ಲ, ನಾಚಿಕೆ ಇಲ್ಲ. ಇವತ್ತು ಇಲ್ಲಿ ನೆಕ್ಕುತ್ತಾರೆ, ನಾಳೆ ದಿವಸ ಅಲ್ಲಿ ಹೋಗಿ ನೆಕ್ಕುತ್ತಾರೆ. Reverend Nelson Sumitra, Reverend Nelson Sumitra ಅವರು ಬೀದರ್ ಜಿಲ್ಲೆಯ DS ಆಗಿದ್ದಾರೆ. ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರಿಗೆ ನಾನು ಕಾಲ್ ಮಾಡಿದ್ರೆ ಅವರು ಏನ್ ಹೇಳಿದ್ರು, ನಮಗೆ ಬಹಳ ಪ್ರೆಷರ್ ಇದೆ, ಬಿಷಪ್ ಅವರು ಕಾಲ್ ಮಾಡಿದ್ದಾರೆ, ಹೋಗಿದ್ದೇನೆ ಎಂಬುದಾಗಿ ಆತನು ಹೇಳಿದನು. ಇದು statement. Shame shame Reverend Nelson Sumitra, Reverend Nelson Sumitra, ಹಣ ತಿಂದ ನೆಲ್ಸನ್ ಸುಮಿತ್ರಾ. ನಮಗೆ ಸ್ವಲ್ಪ ಸೇವಕರಿದ್ದೀವಿ.
ಕರ್ಕರೆಯವರು ಇನ್ನೂ ಚಾರ್ಜ್ ಕೊಡೋದಕ್ಕೆ ತಯಾರಿಲ್ಲ.
ಇವತ್ತು ಒಂದು ಸಮಾಜ ಅಭಿವೃದ್ಧಿ ಆಗಬೇಕು, ಸಮಾಜದ ಆಗು ಹೋಗುಗಳ ಕಾನೂನು ಚೌಕಟ್ಟಿನಲ್ಲಿ ನಡಿಬೇಕು, ಮುಂದಿನ ಜನರ ಭವಿಷ್ಯ ಒಳ್ಳೇದಾಗಬೇಕಾದ್ರೆ ಈ MP ಇರ್ತಕ್ಕಂಥ ಮಹಾನ್ ನಮ್ಮ ಸರ್ವೋಚ್ಚ ನಾಯಕರುಗಳು.
ಅವರು ತಮ್ಮ ಹುದ್ದೆಯನ್ನ ಬಿಟ್ಟುಕೊಡೋದಕ್ಕೆ ತಯಾರಿಲ್ಲ. ಅವರಿಗೆ 78 ವರ್ಷ. ನೀವೇ ಯೋಚನೆ ಮಾಡ್ರಿ, 70 ವರ್ಷದಲ್ಲಿ ನಿವೃತ್ತಿ ಆಗತಕ್ಕಂಥವರು 78 ವರ್ಷ ಆದ್ರೂ ಕೂಡ ಇನ್ನೂ ನಿವೃತ್ತಿ.
ಮೊದಲು ಒಂದು ಸಂಘಟನೆಗಳು ಇರಲಿಲ್ಲ, ಇವತ್ತು ಸಂಘಟನೆ ಅನ್ನೋದಿದೆ. ಸಂಘ ಪರಿವಾರದವರೇ ಹೆದರ್ತಾ ಇರೋರು ನಿಮ್ಮನ್ನು ಹೆದರ್ ಬಿಡ್ತವ ನಾವು? ಹೆದರ್ತೀವ ನಾವು? 5 ವರ್ಷದಲ್ಲಿ ಇಷ್ಟೆಲ್ಲ ಹೋರಾಟ ಮಾಡಿರೋರು ಹೆದರ್ ಬಿಡ್ತೀವ ನಾವು? ಹೆದರಿಸ್ಕೊಂಡು ಬೆದರಿಸ್ಕೊಂಡು ಇದೆಲ್ಲ ಬೇಡ. ಯಾರೋ ಒಬ್ರು ಏನೋ ಮಾತಾಡ್ತಾರಂತೆ, ಏನೋ ನೋಡ್ಕೊಳ್ಳೋಣ, ನಮ್ಮ ಹತ್ರ ರೌಡಿಸಮ್ ಇದೆ. ಯಾವ ರೌಡಿಸಮ್ ರೇ? ಹಲೋ, ತಗೊಂಬನ್ರಿ ರೌಡಿಸಮ್ನ. ಪ್ರಜ್ವಲ್ ಸ್ವಾಮಿ ಹಿಂದಗಡೆ ಎಷ್ಟು ಕೇಸ್ ಇದೆ ನೋಡ್ರಿ, ಹಿಂದಗಡೆ ಇನ್ವೆಸ್ಟಿಗೇಷನ್ ಮಾಡಿಸ್ತೀರೇನ್ರಿ? ರೌಡಿಗಳೆಲ್ಲ ಬೇಡ ಇಲ್ಲಿ. ನಾವು ಬಂದು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ನಾವು ತೌಕ ಪಡಬೇಕು.
ನೋಡಿ, ಸ್ಲೋಗನ್ ಹಾಕುವಾಗ ಎಲ್ಲರೂ ಕೈ ಕೊಟ್ಟುಕೊಂಡು ಕೂಡೋದಲ್ಲ. ಎಲ್ಲರೂ ಗಟ್ಟಿಯಾಗಿ ಕಿರ್ಚಡಿ. Go back, go back, go back, go back. No more, no more, no more, no more. Down, down. Get lost, get lost, get lost, get lost. Down. Get lost, get lost, get lost, get lost.
ಅಂತ ಮನುಷ್ಯ ಇವತ್ತು ಮಾರಾಟ ಆಗ್ತಾನಂತ ಹೇಳಿದ್ರೆ ಅವನಲ್ಲಿ ಏನೋ ಒಂದು ತಪ್ಪಿದೆ.
ಪ್ರಾಬ್ಲಮ್ ಆದ್ರೂ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ರಿ ಅಂತ ಹೇಳ್ತಾ thank you. ಇವತ್ತು ನೀವೆಲ್ಲರೂ ಎಲ್ಲ ಅಷ್ಟಷ್ಟು ದೂರದಿಂದ ನೀವೆಲ್ಲ ಬಂದಿದ್ದೀರಿ. ಎಲ್ಲ ನಮ್ಮ ಪ್ರೀತಿಯ ಘನ ಸಭಾಪಾಲಕರು, ನಾನು ಮಾತಾಡಿದೇನಾದ್ರೂ ನಿಮಗೆ ನೋವಾದ್ರೂ ಪರವಾಗಿ, ನೋವಾಗಿದ್ರೆ ನಾನು ದಯವಿಟ್ಟು ಕ್ಷಮಿಸ್ಬೇಕು. ಯಾಕೆಂದ್ರೆ ಪ್ರಜ್ವಲ್ ಸ್ವಾಮಿ ಒಳಗಡೆ ಫಿಲ್ಟರ್ ಇಲ್ಲ, ನಾನು ನೇರವಾಗಿ ಮಾತಾಡ್ತೇನೆ. ಇವತ್ತು ನೀವೆಲ್ಲರೂ ಎಲ್ಲ ಅಷ್ಟಷ್ಟು ದೂರದಿಂದ ನೀವೆಲ್ಲ ಬಂದಿದ್ದೀರಿ. ಎಲ್ಲ ನಮ್ಮ ಪ್ರೀತಿಯ ಘನ ಸಭಾಪಾಲಕರು, ನಾನು ಮಾತಾಡಿದೇನಾದ್ರೂ ನಿಮಗೆ ನೋವಾದ್ರೂ ಪರವಾಗಿ, ನೋವಾಗಿದ್ರೆ ನಾನು ದಯವಿಟ್ಟು ಕ್ಷಮಿಸ್ಬೇಕು. ಯಾಕೆಂದ್ರೆ ಪ್ರಜ್ವಲ್ ಸ್ವಾಮಿ ಒಳಗಡೆ ಫಿಲ್ಟರ್ ಇಲ್ಲ, ನಾನು ನೇರವಾಗಿ ಮಾತಾಡ್ತೇನೆ, ನಾನು ಇರೋದನ್ನ ಮಾತಾಡ್ತೇನೆ. Thank you, God bless you, God bless. ಒಂದ್ ಕಾಲದಲ್ಲಿ ಕ್ರೈಸ್ತ ಮುಸ್ಲಿಂನ ನಾಶ ಮಾಡ ಬಂದಂತ ವ್ಯಕ್ತಿ ನಾನು, ಒಂದು ಸಂಘಟನೆ ಕಟ್ಟದ ವ್ಯಕ್ತಿ ನಾನು. ಏನ್ ಹೆದರ್ಸ್ತೀರಾ ನೀವೆಲ್ಲ? ಪ್ರಜ್ವಲ್ ಸ್ವಾಮಿಯಿಂದ ಅಲ್ಲ. ಯಾರೋ ಒಬ್ಬನ ಮೇಲೆ ಕೇಸ್ ಹಾಕದೆ, ಯಾರೋ ಫೋನ್ ಮಾಡ್ತಾರೆ ನನಗೆ, ಪ್ರಜ್ವಲ್ ಸ್ವಾಮಿ ನಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತೀಯಾ, ನಿನ್ನ ಮರ್ಡರ್ ಮಾಡ್ತೇನೆ ಅಂತ ಹೇಳಿ. ಯಾರನ್ನ ಮರ್ಡರ್ ಮಾಡ್ತೀಯಪ್ಪ? ಪ್ರಜ್ವಲ್ ಸ್ವಾಮಿ ನಿನ್ನನ್ನು ಮರ್ಡರ್ ಮಾಡ್ತಾನೆ. ನಾನು ಹೇಳಿದೆ, ಪ್ರಜ್ವಲ್ ಸ್ವಾಮಿ ಇವಾಗಿಲ್ಲ ಕಣೋ ಹುಚ್ಚ, 98ರಲ್ಲಿ ಸತ್ತೋಗ್ಬಿಟ್ಟ ಅಂತ ಹೇಳ್ದೆ ನಾನು. ಮತ್ ನೀನ್ ಯಾರು? ಪ್ರಜ್ವಲ್ ಸ್ವಾಮಿ 98ರಲ್ಲಿ ಸತ್ತೋದ, ಪ್ರಜ್ವಲ್ ಸ್ವಾಮಿ ಒಳಗಡೆ ಯೇಸು ಸ್ವಾಮಿ ಜೀವಿಸ್ತಾವ್ರೆ ಅಂತ ಹೇಳ. ಪ್ರಜ್ವಲ್ ಸ್ವಾಮಿಯಿಂದ ಅಲ್ಲ. ಯಾರೋ ಒಬ್ಬನ ಮೇಲೆ ಕೇಸ್ ಹಾಕದೆ, ಯಾರೋ ಫೋನ್ ಮಾಡ್ತಾರೆ ನನಗೆ, ಪ್ರಜ್ವಲ್ ಸ್ವಾಮಿ ನಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತೀಯಾ, ನಿನ್ನ ಮರ್ಡರ್ ಮಾಡ್ತೇನೆ ಅಂತ ಹೇಳಿ. ಯಾರನ್ನ ಮರ್ಡರ್ ಮಾಡ್ತೀಯಪ್ಪ? ಪ್ರಜ್ವಲ್ ಸ್ವಾಮಿ ನಿನ್ನನ್ನು ಮರ್ಡರ್ ಮಾಡ್ತಾನೆ. ನಾನು ಹೇಳಿದೆ, ಪ್ರಜ್ವಲ್ ಸ್ವಾಮಿ ಇವಾಗಿಲ್ಲ ಕಣೋ ಹುಚ್ಚ, 98ರಲ್ಲಿ ಸತ್ತೋಗ್ಬಿಟ್ಟ ಅಂತ ಹೇಳ್ದೆ ನಾನು. ಮತ್ ನೀನ್ ಯಾರು? ಪ್ರಜ್ವಲ್ ಸ್ವಾಮಿ 98ರಲ್ಲಿ ಸತ್ತೋದ, ಪ್ರಜ್ವಲ್ ಸ್ವಾಮಿ ಒಳಗಡೆ ಯೇಸು ಸ್ವಾಮಿ ಜೀವಿಸ್ತಾವ್ರೆ ಅಂತ ಹೇಳಿ.
Nelson, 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 Satish Kumar, Satish Kumar, Sana Satish Kumar, Satish Kumar, Jaipal, Jaipal. ಹೋಗ್ಬೇಕು ನಾನು ಅಂದಾಗ, ನಾನು ಅನ್ನುವಾಗ ಗೊತ್ತಣ. Down, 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 down.
Go back, go back. Go back, go back. Get lost, get lost. No more, no more.
No more.
No more, no more.
Karkare no more.
No more, no more.
Karkare no more.
No more, no more. ಬಂಧಿಸಿ, ಬಂಧಿಸಿ.
ಕರ್ಕರೆ.
ಭ್ರಷ್ಟಕೋರ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟಕೋರ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
ಲಂಚಕೋರ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
ಲಂಚಕೋರ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
ಪಾಸ್ಟರ್ಗಳ ಸಂಬಳ ನುಂಗಿದಂತ ಕರ್ಕರಿಗೆ, ನುಂಗಿದಂತ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
ಆಸ್ತಿ ಮಾರುವ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
ಆಸ್ತಿ ಮಾರದಂತ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಲೂಟಿಕೋರ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
ಲೂಟಿಕೋರ ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
ನಿವೃತ್ತಿ ಹೊಂದ ಕರಪ್ಟ್ ಎನ್.ಎಲ್. ಕರ್ಕರಿಗೆ.
ಧಿಕ್ಕಾರ, ಧಿಕ್ಕಾರ.
No more, no more.
Karkare no more.
No more, no more.
Karkare no more.
No more, no more.
Karkare no more.
No more, no more.